Hi hello, welcome to back my YouTube channel friends. ನಾನು ಇವತ್ತಿನ ವಿಡಿಯೋದಲ್ಲಿ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಒಂದು ಬ್ಲೌಸ್ಗೆ ಎಂಬ್ರಾಯ್ಡಿಂಗ್ ಮಾಡಿದೆ, ಅದು ಯಾವ ಥರ ಮಾಡಿದೆ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ ಫ್ರೆಂಡ್ಸ್. ನನ್ನ ವಿಡಿಯೋನ ನೋಡ್ತಾ ನೋಡ್ತಾ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪ್ರತಿಯೊಬ್ಬರು ಕೂಡ ನನ್ನ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ ಫ್ರೆಂಡ್ಸ್, ಪ್ಲೀಸ್. ಫ್ರೆಂಡ್ಸ್, ಹಿಟ್ಟನ್ನು ಅಷ್ಟು ತೊಗೊಂಡಿದ್ದೀನಿ ನೋಡಿ. ಅಷ್ಟು ಹಿಟ್ಟಲ್ಲಿ ನಾನು ಎಷ್ಟೊಂದು ದೊಡ್ಡ ರೊಟ್ಟಿ ಮಾಡ್ತೀನಿ ನೋಡಿ. ಪೂರ್ತಿ ಹಂಚು ಮುಚ್ಚೋ ಹಾಗೆ ಒಂದು ರೊಟ್ಟಿನ ಮಾಡ್ತೀನಿ ನೋಡಿ. ಎಷ್ಟು ಚೆನ್ನಾಗಾಗಿದೆ ಡಿಸೈನು ನೋಡಿ, ಕೈಯಿಂದನೇ ಆಗಿರೋದು ಅದು. ನಂತರ ಹೀಗೆ ತಟ್ಟಿಬಿಟ್ಟು ಚಪಾತಿ ತಟ್ಟೋ ಲಟ್ಟಣಿಕೆಯಿಂದ ರೊಟ್ಟಿನ ನಾನು ಲಟ್ಟಿಸ್ತೀನಿ ನೋಡಿ. ಹೀಗೆ ಇಷ್ಟು ಫಾಸ್ಟಾಗಿ ಲಟ್ಟಿಸ್ತೀನಿ ನಾನು. ಚಪಾತಿ ತಟ್ಟೋ ಲಟ್ಟಣಿಗೆ ಮೇಲೆ ನಾನು ಏನು ಮಾಡಿದ್ದೀನಿ ನೋಡಿ, ಕವರ್ ಕಟ್ಟಿದ್ದೀನಿ. ಅದನ್ನು ಕವರ್ ಕಟ್ಟಿದರೆ ಅದು ಜೋಳದ ಹಿಟ್ಟಿಗೆ ಅಂಟ್ಕೊಳ್ಳಲ್ಲ, ಜೋಳದ ಹಿಟ್ಟು ಅಂಟ್ಕೊಳ್ಳುತ್ತೆ ಇದಕ್ಕೆ ಲಟ್ಟಣಿಗೆಗೆ. ಅದರಿಂದ ನಾನು ಕವರ್ನ ಕಟ್ಟಿದ್ದೀನಿ ಹೀಗೆ. ಈಗ ನಾನು ಯಾವ ಥರ ಲಟ್ಟಿಸ್ತೀನಿ ನೋಡಿ, ಎಷ್ಟು ಫಾಸ್ಟಾಗಿ ಲಟ್ಟಿಸ್ತಾ ಇದ್ದೀನಿ. ತೆಳ್ಳಗಿರುತ್ತೆ, ಚೆನ್ನಾಗಿರುತ್ತೆ. ಯಾರೆಲ್ಲ ಜೋಳದ ರೊಟ್ಟಿ ತಿನ್ನಕ್ಕೆ ಗೊತ್ತಿಲ್ಲ, ಯಾರೆಲ್ಲ ತಿಂದಿಲ್ಲ, ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಪಲ್ಯಗಳ ಜೊತೆ. ನೋಡಿ ಎಷ್ಟು
ನೋಡಿ ಫ್ರೆಂಡ್ಸ್, ಎಷ್ಟು ಅಗಲ ಇರೋ ರೊಟ್ಟಿ ಮಾಡಿದ್ದೀನಿ ನಾನು.
ಉದ್ದ ಇದೆ.
ಪೂರ್ತಿ ಹಂಚು ಮುಚ್ಚೋಗಬೇಕು ಹಾಗೆ ದೊಡ್ಡದಾಗಿ ಮಾಡಿದ್ದೀನಿ. ಎಕ್ಸ್ಟ್ರಾ ಇದ್ದಿದ್ದನ್ನು ನಾನು ಕಟ್ ಮಾಡಿಕೊಂಡೆ. ಮತ್ತು ಹಿಟ್ಟನ್ನು ಜೊತೆಗೆ ಬೆರೆಸ್ಕೊತೀನಿ ಹಿಟ್ಟಿನ ಜೊತೆಗೆ.
ನೋಡಿ ಫ್ರೆಂಡ್ಸ್, ಎಷ್ಟು ಅಗಲ ರೊಟ್ಟಿ ಮಾಡಿದ್ದೀನಿ ನಾನು. ನೋಡಿ, ನಾನು ಮಾಡಿರುವಂಥ ರೊಟ್ಟಿ ಎಷ್ಟು ದೊಡ್ಡ ದೊಡ್ಡದಾಗಿದೆ, ತುಂಬ ದೊಡ್ಡದಾಗಿದೆ ಅಲ್ವಾ? ಇದು ಸ್ವಲ್ಪ ಸುಟ್ಟು ಹೋಗಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ. ಇದು ಸೂಪರಾಗಿ ಬಂದಿದೆ ನೋಡಿ. ಇಂಥದ್ದು ಎರಡು ತಿಂದರೆ ಸಾಕು, ಎರಡು ತಿಂದರೆ ಸಾಕಾಗುತ್ತೆ ಅಂತ ದೊಡ್ಡ ದೊಡ್ಡ ರೊಟ್ಟಿಗಳನ್ನು ನಾನು ಮಾಡ್ತಾಯಿದ್ದೀನಿ. ಆಮೇಲೆ ಹೀಗೆ ಎತ್ತಬೇಕು ನೋಡಿ, ಹೀಗೆ ಕೈಯಿಂದ. ನಾನು ಯಾವುದೇ ಸೌಟ್ ಯೂಸ್ ಮಾಡಲ್ಲ ಎತ್ತಲಿಕ್ಕೆ. ರೊಟ್ಟಿ ಜೊತೆಗೆ ಹಾಗಲಕಾಯಿ ಪಲ್ಯ ಮಾಡಿದ್ದೀನಿ ನೋಡಿ.
ಬೆಳಗ್ಗೆ ಬೆಳಗ್ಗೆನೆ ಹಾಗಲಕಾಯಿ ಪಲ್ಯ ರೊಟ್ಟಿ ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿಬಿಟ್ಟು ಇವತ್ತು ನಾನು ವಾರದಲ್ಲಿ ಒಂದು ಸಲ ಆದರೂ ಹಾಗಲಕಾಯಿ ಪಲ್ಯ ಮತ್ತು ರೊಟ್ಟಿನ ಮಾಡ್ತೀನಿ. ರೊಟ್ಟಿ ಮಾಡಿಲ್ಲ ಅಂದರೆ ಚಪಾತಿನ ಮಾಡ್ತೀನಿ. ಜೊತೆಗೆ ಮೊಸರಿಟ್ಟಿದ್ದೀನಿ, ಯಾವುದಾದ್ರೂ ಚಟ್ನಿ ಇದ್ದರೆ ಮೊಸರಲ್ಲಿ ಕಲಿಸ್ಕೊಂಡು ತಿಂತೀವಿ. ಫ್ರೆಂಡ್ಸ್, ಅಡುಗೆ ಎಲ್ಲ ಆದಮೇಲೆ ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಒಂದು ಬ್ಲೌಸ್ನ ಎಂಬ್ರಾಯ್ಡಿಂಗ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ನೋಡಿ, ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ ಎಂಬ್ರಾಯ್ಡಿಂಗ್ ಮಾಡಲಿಕ್ಕೆ. ಯಾವ ಥರ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಚೆನ್ನಾಗಿಲ್ದಿದ್ರೂ ಲೈಕ್ ಮಾಡಿ, ಓಕೆನಾ? ಯಾವ ಥರ ಹಾಕ್ತಾಯಿದ್ದೀನಿ ಎಂಬ್ರಾಯ್ಡಿಂಗ್ ಅಂತ ಹೇಳಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಕಲಿತಾ ಇರೋದ್ರಿಂದ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಬರೋದ್ರಲ್ಲೇ ಹಾಕ್ತಾಯಿದ್ದೀನಿ. ಯಾವ ರೀತಿ ಹಾಕ್ತಿದ್ದೀನಿ ಅಂತ ಹೇಳಿಬಿಟ್ಟು ನೀವು ನನಗೆ ಕಾಮೆಂಟ್ ಮಾಡಿ, ಓಕೆನಾ?